ಅದೇನು ಮಾತಾಡ್ಲ ಮಗ? ಅದೇನಮ್ಮ ಹೇಳ್ತೀನಿ ಹೇಳ್ತೀನಿ ಅಂದ್ಬಿಟ್ಟು ಸುಮ್ಮನೆ ಕುಂತಿದ್ದೀಯ?
ಅಲ್ಲ, ಒಂದೇ ಹೊಸ ಫೋನ್ ಮಾಡ್ಬಿಟ್ಟು ಕರೆಸ್ತಲ್ಲ ಹೋಟ್ಲಿಂದ, ಏನಂತ ಸಮಾಚಾರ ಅದೇನು ಹೇಳಲ್ಲ, ಸುಮ್ಮನೆ ಕೂತಿದೆಯಲ್ಲ. ಅದೇ ನವ್ಯ ಅವಳಲ್ಲ, ಅಲ್ಲಿಂದ ಫೋನ್ ಮಾಡಿದ್ರು, ಬಿಡುಗಡೆ ಆಗತ್ತೆ ನಾಳೆಕಿನ ಬಿಡುಗಡೆ ಅದದಂತೆ, ಅದಕ್ಕೆ ಬಂದು ಕರ್ಕೊಂಡೋಗಿ ಅಂದ್ಬಿಟ್ಟು, ಅದಕ್ಕೆ ಹೆಂಗೆ ಮಾಡೋದು ಅಂದ್ಬಿಟ್ಟು ಕೇಳ್ತಾ ಇರೋದು.
ಓಲ, ಯಾರ ಮಕ್ಕಳು ನಿನ್ಗೆ ಎಂತ ಕರ್ಕೊಂಡ್ ಬಂದಿಲ್ಲ? ನಾವು ಕರ್ಕೊಂಡೋಗಿರೋ ತಲೆ ಎಳ್ದ್ಬಿಟ್ಟು ಎಲ್ದನ ಬಿಟ್ಟು ತಿರ್ಗವ ನೀನು ನನ್ಗೇನು ಹೇಳ್ತಿದ್ದೀನಿ ನೀನು? ಬೇರೆ ಕುಂತ್ಕೊಂಡು ಹೇಳ್ಬೇಕಾಯ್ತಾ? ಹೇಳಿ ಕಡ್ಡಿ ತುಂಡಾಗಂಗೆ.
ಮಗ ಗೋವಿಂದನ್ಗೆ ಹೇಳ್ದ? ಹ್ಞೂ, ಅವನಿಗೂ ಫೋನ್ ಮಾಡಿದ್ದೆ, ಅವನುವೇ ಬೇಡ ಅಂತ ಕುಂತಾನೆ ಕಣಂತದ. ಲವ್, ಹೆಂಗೆ ಮಾಡೋದ್ಲ? ಕರ್ಕ ಬಂದ್ರು ತಾನೇ, ಅದೇನೋ ಮದುವೆ ಆಗಿದ್ವಂತಲ್ಲ ಮುಂದಾಗೆಯ. ಹ್ಞೂ, ಅವನಿಗೂ 21 ತುಂಬದೆ ಈಗ, ಇವಳಿಗೂ 18 18 ತುಂಬಿರೋದಕ್ಕೆ ಕಳಿಸ್ತಾ ಇರೋದು. ಮದುವೆ ಆಗಿದ್ರಂತಲ್ಲ, ಹೆಂಗೆ ಮಾಡೋದು?
ಸುಬ್ಬಾ, ನಾನು ಹೇಳ್ತೀನಿ ಕೇಳ್ಕೊಬಿಡು. ನೀನು ಬಾಯ ಮುಚ್ಕೊಂಡು ಸುಮ್ಮನಿರು. ಯಾಕವೆಲ್ಲವ ನಮಗೆ? ಅವಳು ಮದುವೆನಾರೇ ಆಗಿರ್ಲಿ, ಇನ್ನೊಂದಾರು ಆಗಿರ್ಲಿ, ನಮಗೆ ಬೇಡವಾದ ವಿಷಯ ಅದು. ನಾವೇನು ಕಳ್ಸಿತಿಲ್ಲ, ಇಲ್ಲಿ ನೋಡಾಗಿತ್ತಿಲ್ಲ. ಅವಳು ಇಸ್ಕೊತಳಕ ಅವ್ರ ಅಜ್ಜಿ ಕರ್ಕೊಂಡೋಗ್ಯಾರ, ಅವನು ಅಜ್ಜಿನುವೇ. ಅದೇ ಕಾರಣಕ್ಕೂ ನನ್ನ ಮನೆ ಒಳಗೆ ಹೆಣ್ಣು ಬೇಡ ಅದು.
ಸುಮ್ಮನಿರ್ಲೆ ಮಾತಾಡಗಂಟ, ನೀನೇ ನಿಂಗೆ ಮದ್ ಮಧ್ಯದಲ್ಲಿ ಮಾತಾಡಿಲ್ಲ ನೀನು. ಇಲ್ಲಿ ಮಾತಾಡ್ತಾ ಇಲ್ಲ ನಾವು, ಸುಮ್ಕಿರು.
ಮಾತಾಡಂಥದ್ದು ಏನಿದದು, ಮಾತಾಡಂಥದ್ದು ಏನಿದದು ಅಂತ ಯಾವುದೇ ಕಾರಣಕ್ಕೂ ಬೇಡ. ಬೇಡ ಅಂದ್ರೆ ಬೇಡ ಅಷ್ಟೇ, ಮುಗ್ದೋಯ್ತು. ಅದ್ರಲ್ಲೇನು ಮಾತಾಡಬೇಕು ಅಂತ, ಅದ್ರಲ್ಲೇನು ಕತೆ ಆಡ್ಬೇಕು ಅಂತ ಯಾವ ಮಾತಾಡೋದು ಬೇಡ, ಬಿಡೋದು ಬೇಡ. ಸುಮ್ ಕೂತ್ಕೋ. ನಿನ್ಗೆ ಏನು ಗೊತ್ತು ನಿನಗೆ? ತಿರ್ಗಾ ಮಾತಾಡಬೇಡ ನೀನು. ಹೋಯ್ತಾರ ಓಲ ಓಡ್ಸಿರೋಳಗೆ ಗೊತ್ತಿರಲ್ಲ, ಕರ್ಕೊಂಡೋಗಿ ಇಸ್ಕೋಬೇಕು ಈಗ ಅಂತ.
ಅಯ್ಯೋ ಸುಮ್ಮನಿರು ಆಯಿತು, ನಾನು ಹೇಳ್ತಾ ಇರೋದು ಹಿಂಗೆ ಮಾಡಿದ್ರು ಫೋನ್ ಅಂತ ನಿಮ್ ಕುಟ್ಟು ಹೇಳ್ತೇವ್ನಿ. ನೀನೇನು ನನ್ನ ಕುಟ್ಟೆ ಜಾಗಕ್ಕೆ ಬೀಳ್ತಾ ಇದೀನಿ? ಅದು ನಾನು ಕಳ್ಸಿದ್ ಅವಳನ್ನ ಹುಡುಗು ಅಂತ ಒಳ್ಳೆ ನಿಂದೊಳೆ ಸರಿ ಆಯ್ತು. ಹೇಳಕಂಡು ಸುಮ್ಕಿರೋದು ಇದೇ ಕಜ್ಜಿಂಗಡಿಯ ನೀನು.
ತಿರ್ಗಾ ಹೇಳ್ತೀಯಲ್ಲ ನೀನು, ನಮ್ಮ ಮಾನ ಮರುವಾದಿಯಲ್ಲ ಬೀದಿ ನಿಂತ್ಕೊಂಡು ಹರಾಜಾಕ್ಬಿಟ್ಟು ಹೋದವಳು ಗುರ್ಸತಿಯ. ತಿರ್ಗಾ ಕರ್ಕೊಬಂದು ಮನೆ ಒಳಗೆ ಇಸ್ಕೊಂಡಿಲ್ಲ, ಇಸ್ಕೊಂಡು ಅವಳನ್ನ ಯಾವ ಕಾರಣಕ್ಕೂ ಬೇಡ, ಹೋಗ್ಲೇ ಬೇಡ ನೀನು, ನಾನು ಬರಕಿಲ್ಲ ಅಂತ ಹೇಳ್ಬಿಡು ಅವ್ರಿಗೆ.
ಬಾಯಿ ಮುಚ್ಚ ಕುತ್ಕೊ ನಿಮ್ಮ ಮಗು ನೀನ. ಓ
ಅನ್ನೇ ಬಾಯಿ ಮುಚ್ಚಿಸಿ ನೀನು. ನಾನೇನು ತಪ್ಪು ಮಾಡಿದನು, ನಾನೇನು ತಪ್ಪು ಮಾಡಿದನು ಅಂತ. ಅವಳು ನಮ್ಮ ಮನೆ ಒಳಗೆ ಬೇಡ. ನಮಗೆ ಓದಕ್ಕೆ ಸ್ಕೂಲ್ ಕಳ್ಸುರೆ ಲವ್ ಮಾಡ್ಕೊ ಹೋಗು ಅಂತ ಹೇಳಿದ್ವಾ? ಹೋಗ್ಬಿಟ್ಟು ನಮ್ಮ ಮಾನ ಮರುವಾದಿನ ಕಳ್ದಾಕಿರೋಳ್ನ ತಿರ್ಗಾ ಮನೆ ಒಳಗೆ ಕುಣ್ಸ್ಕೊಂಡಿ ಮರೆಯ ನೀನು. ಹೇಳ್ತೀಯಲ್ಲ ನೀನು, ತಿರ್ಗಾ ಮಾತಾಡ್ತೀಯಲ್ಲ ನೀನು. ನನ್ನ ನಮ್ಮ ಅವ್ವನ್ ಸುದ್ದಿ ಯಾಕೆ ನಿನ್ಗೆ? ನಮ್ಮ ಅವ್ವನ್ ಸುದ್ದಿ, ನಮ್ಮ ಅಪ್ಪನ ಸುದ್ದಿ ಎಲ್ಲ ಯಾಕೆ ನಿನ್ಗೆ ಅಂತ.
ಸುಮ್ಮನಿರೋ ಅವನ್ಗಳು ಬಾಯಿ ಮುಚ್ಕೊಂಡು ಅದೇನು ಮಾತಾಡಕ್ಕೆ ಬಿಡುವಲ್ಲ ಅಲ್ಲ ನೀನು. ಅಯ್ಯೋ ಶಿವನೇ, ಸುಮ್ಮನಿರು ಆಯಿತು.
ನೋಡ್ಲಾ, ಯಾವುದೇ ಕಾರಣಕ್ಕೂ ಮಾತ್ರ ಅವಳು ನಮ್ಮ ಮನೆಗೆ ಬರೋದು ಬೇಡ. ಇಷ್ಟೇ ನಾನು ಹೇಳೋದು. ನಾನು ಆವತ್ತೇ ಬಡ್ಕೊಂಡೆ ಆ ಗೋವಿಂದನ್ಗೂ ಮೀನಾಕ್ಷಿನ ಓಡ್ ಬಂದು ಪೊಲೀಸ್ ಸ್ಟೇಷನಿಂದ ಫೋನ್ ಮಾಡಿದಾಗಲೇ ಯಾವುದೇ ಕಾರಣಕ್ಕೂ ನಮ್ಮ ಮನೆ ಒಳಗೆ ಕೂಡಕ್ಕ ಬೇಡ, ಬೇಡಕಲ್ಲ ಬೇಡಕಲ್ಲ ಅಂತ ನಾನು ಅಷ್ಟೊಂದು ಬಡ್ಕೊಂಡೆ. ನನ್ನ ಮಾತ ನೀನು ಕೇಳಲಿಲ್ಲ. ಸೇರ್ಸ್ಕೊಂಡು ಹೆಂಗೆಲ್ಲ ಆಯ್ತು ನೋಡು. ಏನೇ ಒಂದು ಬಂದ್ರು ನಮ್ಮ ತಲೆ ಮೇಲೆ ಬರ್ತದೆ. ಇವತ್ತು ನಮ್ಮ ಮನೆಯಿಂದ ಏನಾದ್ರು ಓಡೋಗಿಲ್ಲ, ಓಡೋಗಿರೋದು ಅಲ್ಲಿಂದ, ಅವ್ರ ಅಜ್ಜಿ ಮನೆಯಿಂದ, ಅವ್ರ ಮುಂಡೆ ಅವ್ರು ತಿನ್ಕೊಳ್ಳೋ ಮುಂಡೆ ಮನೆಯಿಂದ. ಸರಿಯಾ? ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಾವು ಸಂಬಂಧ ಇಲ್ದೋದ್ನ ನಾವೇ ತಲೆ ಮೇಲೆ ಕೊತ್ಕೊಳ್ಳವ. ಈ ಸ್ಕೂಲ್ಗೆ ಹೋಯ್ತೀನಿ ಅಂತ ಓದ್ ಗರ್ತಿವಳು ಅವ್ನ ಮನೆಗೆ ಹೋಗಿ ಸೇರ್ಕೊಂಡ್ಲು. ಇಲ್ಲಿ ಪಾಯ್ ಹಾಕಿಲ್ಲ ಅನ್ಬಿಟ್ಟು, ಇಲ್ಲಿ ಫೋನ್ ಮಾಡಕ್ ಕೊಡಕ್ಕಿಲ್ಲ, ಇಲ್ಲಿ ಪಾಯ್ ಹಾಕಿಲ್ಲ ಅನ್ಬಿಟ್ಟು ಅಲ್ಲೋಗಿ ಸೇರ್ಕೊಂಡ್ಲು. ಇವತ್ತು ಅವಳನ್ನ ಮನೆ ಒಳಗೆ ಕರ್ಕೊಬಂದು ಇರ್ಸ್ಕೊಂಡು ನಾವು ನೀನು ಮಾಡಿದ ಸರಿ ಕಣವ ಅನ್ನಂಗೆ ಆಯ್ಕಿಲ್ಲ ನನಗೆ. ಅವಳು ನಮ್ಮ ಮನೆ ಒಳಗೆ ಬರಕೂಡ್ದು. ಅವಳು ಯಾವತ್ತು ನಮ್ಮ ಮಾನ ಮರೋದಿ ಕಳ್ದು ಬಿಟ್ಟು ನಾವು ಇಷ್ಟುದ್ದ ಮುಗಿನ 2 ವರ್ಷ ಅವ್ರ ಮುಂಡೆ ಬಿಟ್ಟು ಹೋದಾಗ ಆ ಮುಗಿನ ಸಾಕಿ ಸಲ್ವಿ ಯಾರಿಗೆ ಏನೇ ಒಂಚೂರು ಕಮ್ಮಿ ಆದ್ರೂ ಆ ಮಕ್ಕಳು ಕಮ್ಮಿ ಮಾಡ್ಬಿಡ ತಬ್ಲು ಮಕ್ಕಳು ಹೋಗು ಅನ್ಕೊಂಡು ನಾವು ಅಷ್ಟು ಚೆನ್ನಾಗಿ ಆರೈಕೆ ಮಾಡಿ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ಕೆ ನಮಗೆ ಕಿರೀಟ ಕೊಟ್ಟೋಗಿರೋ ಸಾಕೋಳು ಇಲ್ಲಿ ಗಂಟನೇ ಕಿರೀಟ ಕೊಟ್ಟಿರೋದು. ಇನ್ನು ಮುಂದಕ್ಕೆ ಯಾವುದೇ ಥರದ ಕಿರೀಟ ನಮಗೆ ಬೇಡ. ಅವಳು ನಮ್ಮ ಮನೆಯೊಳಗೆ ಬರೋದು ಬೇಡ.
ಬೇಡ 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 ಬೇಡ, ಅವ್ರ ಸಹವಾಸವೇ ಬೇಡ. ಯಾರು ಏನು ಹೇಳಿದ್ರು ಅಷ್ಟೇ, ನಾನಂತೂ ಒಪ್ಪಕ್ಕಿಲ್ಲ.
ಓ ಆಯ್ತು, ಈಗ ನಾವೇನು ಸೇರ್ಸ್ಕೋಬೇಕು ಅಂತ ನಾವು ಅಂತ ಇಲ್ಲ. ಅದನ್ನೇ ವರ್ಷ ತಾಳ್ಮೆ ತಕ ಮಾತಾಡವ ನೀನು.
ಏನ್ ತಾಳ್ಮೆ ತಕಲ್ಲ? ಇವತ್ತು ನಮ್ಮ ಮಾನ ಮರುವದಿ ಕಳ್ದ್ಬಿಟ್ಟು ಹೋದ್ಲು ಅವಳನ್ನ. ತಿರ್ಗ ನಾವು ಮನೆ ಒಳಗೆ ಸೇರ್ಸ್ಕೊಳ್ಳೋದು ಬೇಡ ಮಗ. ನನ್ಗೆ ಇಷ್ಟೇ ನನ್ನ ಮಾತು. ನಾನು ತಬ್ಳು ಮಕ್ಳು ಅವ್ರ ಮುಂಡೆ ಓಡೋದ್ಲು, ಹಸ್ ಮಕ್ಳು ಬಿಟ್ಟು ಹೋದ್ಲಲ್ಲ. ಹೆಂಗ್ ಬಿಟ್ಟು ಹೋದ್ಲಿ ಮುಂಡೆ, ದುರ್ದ್ರ ಮುಂಡೆ ಬಿಟ್ಟು ಹೊಂಟೋದ್ಲಲ್ಲ. ಈ ಮಕ್ಳ ಚಿನ್ನಂತ ಮಕ್ಕಳನ್ನ ಅನ್ಕೊಂಡು ನಾನು ತಿನ್ನೋ ಬದುಕು ಯಾರಾದ್ರೆ ಕೊಟ್ರೆ ಅತ್ತ ಹುಸ್ಕೊ ಬಂದು ತಿನ್ಸೋನು ಮಕ್ಳಿಗೆ. ಯಾರಿದ್ದಾರು ಅವ್ರು ಹೂವಿದ್ದಾಳ ತಿನ್ಸಕ್ಕೆ ಉಣ್ಸಕ್ಕೆ? ಆ ಮುಂಡೆ ಗುಡ್ಸಕ್ಕೆ ಕಟ್ಕೊಂಡು ಓಡೋದ್ಲು ಅನ್ಕೊಂಡು ನಾನು ಆ ಮಕ್ಕಳನ್ನ ಅಷ್ಟು ಆರೈಕೆ ಮಾಡಿ ನನ್ನ ಮಗುಲ್ಗೆ ಹಾಕ ಮನಸ್ಕತ್ತಿದ್ದೆ ನಾನು. ಅಯ್ಯೋ ತಬ್ಲು ಮಕ್ಳು ತಬ್ಲು ಮಕ್ಳು ನಂಗೆ ಅವಲವ, ತಾಯಿದ್ದು ತಬ್ಲಿ ಹೆಂಗೆ ಆಗ್ಬಿಟ್ವಲ್ಲ ನನ್ನ ಮಕ್ಕಳು ಅನ್ಕೊಂಡು ಅಷ್ಟು ಆರೈಕೆ ಪ್ರೀತಿ ತೋರಿಕೆ ಯಾವ್ದಕ್ಕೂ ಉಪಯೋಗ ಬತ್ತು? ಅವಳು ಫೋನಲ್ಲಿ ಮಾತಾಡಕ್ ಕೊಟ್ಟಿದ್ರು ಇಲ್ಲೇ ಇರೋಳು. ಸದ್ಯಕ್ಕೆ ನಮ್ಮ ಪುಣ್ಯಕ್ಕೆ ನಾವು ಕೊಡ್ದ ಹೊತ್ತಿಗೆ ಅಲ್ಲಿ ಹೋಗಿ ಓಡೋದ್ಲು. ಇಲ್ಲಿಂದ ಓಡೋಗಿರ ಏನೋ ಗತಿ, ಏನ್ ಗತಿ? ಕಲಿಬಾರ್ನೆ ಕಲ್ಸವ್ರೆ ಹಂಗೆ ಹಿಂಗೆ ಅಂತ ನಾವು ದೂರ್ಸ್ಕೋಬೇಕಾಗದು ಮಗ. ನಾನು ಹೇಳ್ತೀನಿ ಕೇಳು, ನೀನು ಯಾವುದೇ ಕಾರಣಕ್ಕೆ ನೀವು ಅವಳನ್ನ ಮನೆ ಒಳಗೆ ಸೇರಿಸ್ಕೊಳ್ಳೋ ಲೆಕ್ಕಾಚಾರ ಬಂದ್ರೆ ನಾನು ಹೆಣ ನೋಡ್ಬೇಕಾಯ್ತದೆ ಅಷ್ಟೇ. ಅದು ಮುಗಿತೀನಿ, ಮಾತೇ ಇಲ್ಲ. ನಾನು ನಿನ್ನ ಮಾತಾಡಕ್ ಹೋಗಿಲ್ಲ ನಾನು. ಮಾತಾಡಿ ಪುಳ್ಳಾಗಕ್ಕೆ ನಂಗೆ ಇಷ್ಟ ಇಲ್ಲ, ಸರಿಯಾ?
ಅಯ್ಯೋ ಸುಮ್ ಕೂತ್ಕೊಳ್ಳ, ನಿಮ್ಮ ಅವ್ವನ ಇದ್ಯಾಕ ಮುಂಡೆ ಅಂಗಡಿಯೇ ಉಸಿ ಮಾತಾಡಕ್ ಬಿಡೋ. ನಿಮ್ಮ ಅವ್ವನ ಅದು ಯಾರು ಬಾಯಿ ಕೈ ಇಡ್ತಾರ ಕಣ ನಿನ್ನ ಬಾಯಿಗೆ. ನಿಮ್ಮ ಅವ್ವನ ಏನ್ ಹಿಂಗೆ ಬೊಗಳ್ತಾ ಇದೀನಿ ನೀನು? ಉಸಿ ಮಾತಾಡಕ್ ಬುಟ್ಟಿಯ ನೋಡು ಹೆಂಗ್ ಬೊಗಳ್ತಾ ಕುಂತಾಳೆ. ಆ ಒಯ್ದ ಪೂರ್ತಿಯಾಗಿ ಹೇಳಿ ಸುಮ್ಕಿರ ಮುಂಡೆ. ಅಯ್ಯೋ ನಿನ್ನ ಬಾಯಿಗೆ ಏನು ಏನು ಕೇಡ್ ಬಂದಿದ್ ನಿನ್ಗೆ, ಯಾಕೆ ಬೊಗಳ್ತಾ ಇದೀನಿ ನೀನು? ಓ ಕೇಡ್ ಬಂದ್ಬಿಟ್ಟದ ಕೇಡು. ಏ ನಿನ್ ದುಡ್ಡು ಬೆಂಕಿ ಕಾ ಸುಮ್ ಕೂತ.
ಅಂಕಲೇ, ನಾನು ದುಡ್ಡು ಬೆಂಕಿ ಹಚ್ಚಬೇಕು. ಹ್ಞೂ, ನಾನು ಇರೋದು ಮಾತಾಡ್ತೀನಲ್ಲ, ನಿಂಗೆ ತಿಕ್ಕ ಮಕ್ಕಳೆಲ್ಲ ಉರಿತದೆ ಅಲ್ವಾ? ಹ್ಞೂ, ಅವಳು ಸೇರ್ಸ್ಕಪ್ಪ, ನನಗೆ ಕರ್ಕ ಬಂದು ಇರ್ಸ್ಕೊ. ಬೇಡ ಅಂದಿದ್ದಾನೆ, ಇರ್ಸ್ಕೊ ಕರ್ಕ ಬಂದು. ಓಲೋ ಸುಬಾ, ಇವನು ಅವಳನ್ನ ಕಳಿಸು, ಹಳೆ ಮನೇಲಿ ಇರ್ಲಿ, ತಂದಾಕ್ಲಿ, ತಗೊಬಂದು ಕೊಡ್ಲಿ ಇವನು ಸಾಮಾನು ಸರಂಜಿ, ಅವಳು ಬೇಸ್ಕೊಂಡಿರ್ತಾಳಂತೆ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ, ನಾಚ್ಕೈಕುಲ್ಲ ನಿನ್ಗೆ. ಏನೆಲ್ಲ ಮಾತಾಡಿ ನಾನೆಲ್ಲ ಮಾಡ್ತೀನಿ ನಿನ್ಗೆ? ನಾನು ಬಾಯಿ ಕೈ ಆಟ ನಮ್ಮ ಅವ್ವ ಸುದ್ದಿ, ನಮ್ಮ ಅಪ್ಪನ ಸುದ್ದಿ, ಅವ್ರ ಸುದ್ದಿ ಯಾಕೆ ಮಾತಾಡಿ ನೀನು? ಹಾ, ಕಂಡಿದ ನೋಡಿದ ನೀನು ನಮ್ಮ ಅವ್ವನು ನಮ್ಮ ಅಪ್ಪನವೇ? ನಮ್ಮ ಅವ್ವನ ಸುದ್ದಿ ಯಾಕೆ ಮಾತೆ ತರ್ಸಕ್? ನಿಮ್ಮ ಅವ್ವ ನಿಮ್ಮ ಅವ್ವನಂತೀಯಲ್ಲ, ನಮ್ಮ ಅವ್ವ ನಮ್ಮ ಅಪ್ಪನ ಸುದ್ದಿ ಯಾಕೆ?
ಅಜಯ್ ಅಯ್ಯ ಅಯ್ಯ ಸೋಮ್ ನೀರು, ಈಗ ಏನಾಯ್ತು ಅಂತ ಹಿಂಗೆ ಆಡ್ತಾ ಇದೀನಿ ನೀನು?
ಈ ನನ್ನ ಮಗ ಹೆಂಗ್ ನಮ್ಮ ಅವ್ವ ಅಪ್ಪನ ಸುದ್ದಿ ಹೋದನು? ಇವನು ಯಾಕೆ ನನ್ನ ಸುದ್ದಿಗೆ ಬಂದನು? ಇವನೇನು ಜವಾಬ್ದಾರಿ ನಿಭಾಯಿಸಿದಾನ? ಈ ನನ್ನ ಮಗ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು. ಈ ನನ್ನ ಮಗ ಏನೇ ಸರಿ ಇಲ್ವಲ್ಲ ನನಗೆ? ಈ ಕಿತ್ತೋ ನನ್ನ ಮಗ, ಈ ಲೋಪ ನನ್ನ ಮಗ, ಇವನೇನ್ ಮಾತಾಡ್ಬೇಕು ಅಂತ ಇವನೇ ದೊಡ್ಡ ಮನ್ಸ ಅಂತ ಕುಣ್ಸ್ಕೊಂಡಿದ್ದಿಲ್ಲ ಇವನ್ನ. ಈ ನನ್ನ ಮಗನ ಕಿತ್ತೋ ನನ್ನ ಮಗನ.
ಬ್ಯಾಡ ನೋಡು ನೋಡು, ಸೊರ್ರೇತ್ ಕೆಲಸ ಮಾಡ್ಬಿಡ್ತೀನಿ ನಿನ್ಗೆ.
ಏನ್ ಮಾಡಿದ? ಏನ್ ಮಾಡಿಯ ನೀನು? ಏನ್ ಮಾಡಿಯ ನೀನು? ಏನು ಮಾಡಕ್ಕಾಗಿಲ್ಲ ಕಲ ನೀನು.
ಅವ ಸುಮ್ಮನೆ ಉಸಿ ಬಾಯ್ನಾರು ಮುಚ್ಕೊಂಡು ಸುಮ್ ಕೂತ್ಕೊಳ್ಳ ನೀನು. ಏ ಒಳ್ಳೆ ಇದೆ, ನೀನೇ ಸರಿ ಬಾಯ್ ಕಲ್ತಿರೋ ನೀನು. ಈಗ ಅಪ್ಪ ಏನು ಅಂತ ಅಂದ್ಬಿಟ್ಟು ಹಂಗೆ ಆಡ್ತಿದ್ದೀನಿ ನೀನು. ಅದು ಏನು ಮಾತಾಡ್ಲಿ ಸುಮ್ಕಿರು, ಮಾತಾಡು ಕುತ್ಕೊಂಡು ಮುಚ್ಕೊಂಡು ಭಯ. ಏ ನೀನೊಳೆ ಏನಂಗೆ.
ನನ್ನೇ ಬಾಯಿ ಮುಚ್ಚಿಸ್ತಿದ್ದೀರಿ ಕಲ ನೀವೆಲ್ಲವ. ನೀವೆಲ್ಲ ಸೇರ್ಕೊಂಡು ನನ್ನೇ ಬಾಯಿ ಮುಚ್ಚಿಸ್ತಿದ್ದೀರಿ, ಅಕ್ಕೆ ಹಿಂಗಾಗಿರೋದು ಗೊತ್ತಾ? ನಾನು ಹೇಳ್ದೆ, ಲೋ ನೀ ಸ್ಕೂಲ್ ಹೋಗ್ಬೇಕಾರೆ ಅವಳನ್ನ ನಿಗ ನೋಡಿ ಹೋಗಿ ಹಿಂದ್ಗಡೆಯಿಂದ ಯಾರು ಒಬ್ರು ಹೋಗುರ್ಲ ಅಂದ್ಬಿಟ್ಟು ಅಷ್ಟು ಗಿಳಿ ಗೆಳಂಗ್ ಹೇಳೋದು ನನ್ನ ಮಾತ ಕೇಳಿದ. ನಮ್ಮ ಮಕ್ಳ ಮೇಲೆ ನಮಗೆ ನಂಬಿಕೆ ಇಲ್ವ, ಸುಮ್ಕಿರು ಸುಮ್ಕಿರು ಅಂದ್ರಿ. ಈಗ ನೋಡ್ದ ಯಾವ ಥರ ಕೆಲಸ ಮಾಡ್ಬಿಟ್ಟು ಮಾನ ಮರೋದಿ ಕಳ್ದ್ಬಿಟ್ಟು ಹೋದ್ಲು ಅಂತ.
ಹೋಗವ ಹೋಗು, ನಿನ್ ಕುಟ್ ಮಾತಾಡೋರ್ಗೆ ಹುಚ್ಚು ಕಿಚ್ಚು ಬಂದ್ಬಿಡ್ತದೆ ಕತೆ. ಏಯ್ ನೀನು ಮನ್ಸೇ ಅಲ್ವವ ನೀನು? ಏಯ್
ಇಲ್ಲ ಕಣಪ್ಪ, ಮನ್ಸ ಎಲ್ಲ ದಯ್ಯ ನಾನು.
ಅಜಯ್ ಅಯ್ಯ ಇಲ್ಲಿ ನೋಡಿ ನೀನು ಮಾತಾಡು.
ಏನ?
ಅಯ್ಯೋ ನಾನು ಕರ್ಕೊಬರಕಿಲ್ಲ, ನಾನು ಹೇಳಿವ್ನಿ ನಮ್ಮ ಮನೆಗೆ ಬೇಡ ಅವಳು, ನಮ್ಮ ಮನೆಯಿಂದ ಓಡೋಗಿಲ್ಲ.
ಅಲ್ಲಿಂದನೇ ಓಡೋಗಿರೋದು. ನಮ್ಗೆ ಬ್ಯಾಡಿ ಬಂದ್ರೆ ಅವ್ರ ಅಜ್ಜಿ, ಅವ್ರ ಅಜ್ಜಿ, ಅವ್ರ ಅಮ್ಮನೋ ಯಾರು ಬಂದು ಕರ್ಕೊಂಡು ಹೋದ್ರೆ ಕಳಿಸಿ, ನಾವು ಬರೋಕ್ಕೂ ಇಲ್ಲ ನಾವು ಅಂತ ಹಾಗಂದೆ. ಅದಕ್ಕೆ ನೀವು ಒಂದ್ಸತಿ ಬಂದು ಹೋಗ್ಬೇಕು ಇಲ್ಲಿಗೆ ಅಂತ ಅಂದರು ಅಷ್ಟೇ. ನಾನು ಅಂದೆ ಸುಮ್ಮನೆ ನಿಮ್ಮ ಬಾಯಲ್ಲಿ ಏನು ಬಂದದು ಅಂತ ಕೇಳಿದ್ದು ಅಷ್ಟೇ ನಾನು. ಏನೋ ನೀವೇನಾದ್ರು ಕರ್ಕೊಬರೋದ ಅಂತ ಅಂತ ಒಪ್ಕೊಂಡ್ರೆ ಕರ್ಕೊಂಡೆ ಬಂದ್ಬಿಡೋದ ಅಂತ ಹಂಗಂದೆ. ಬೇಡ ಅಂದ್ರೆ ಬಿಡು, ಬೇಡ ಕತೆ. ಏನು ಬೇಡ ಕರ್ಕೊ ಬಂದಿಲ್ಲ, ಬುದ್ಧಿಲ್ವಲ್ಲ ನಿನಗೆ? ಬೇಡ ಬೇಡ ಬೇಡ, ನಾಳೆ ದಿವ್ಸ ಇನ್ನೊಂದು ಹುರುಕ್ತು ತೊಂತು. ಅವಳು ಯಾವತ್ತು ಅವು ಮನೆ ಬಾ ನಮ್ಮ ಬಿಟ್ಟು ಬಿಟ್ಟು ನಮ್ಮ ಮಾತ್ಕೊಳ್ಳಂತ ತೆಗ್ದಾಕ್ಬಿಟ್ಟು ಅವಳು ಹೋಗೋರು ಅಂತ ಸೇರ್ಕೊಂಡ್ಲು, ಅಲ್ಲಿಂದ ಓಡೋದ್ಲು. ಅವತ್ತೇ ಮುಗೀತು ಮಗ. ಸುಮ್ಮನೆ ಇಲ್ಲದ ಸಮಸ್ಯೆ ಎಲ್ಲ ಏರ್ಕೊಳ್ಳೋದು ಬೇಡ ನಾವು. ಅದೇನು ಬೇಕು ಮಾಡ್ಕೊಳ್ಳಿ ಬಿಡ, ತಲೆಗೆಡ್ಸ್ಕೊಬೇಡ ನೀನು. ಗೊತ್ತು ಕತೆ, ಅವ್ರ ಅಜ್ಜಿ ಎಲ್ಲ ಮಾಡ್ತಾಳೆ ಕಾಳಿ, ಅವಳು ಗೊತ್ತು ಅವೆಲ್ಲನೂ ಕಂಡವಳೆ ಕತೆ. ತಲೆಗೆಡ್ಸ್ಕೊಳ್ಳೋದು ಬೇಡ, ನಾವೇ ತಲೆಗೆಡ್ಸ್ಕೋಬೇಕು. ಸುಮ್ಮನೆ ಕಾಲ ಕಳೆಯೋದು ಕಲಿಲ್ಲ. ಯಾವಾಗ ಕಳ್ಸಾರಂತ್ಲ? ನಾಳೆ ಕಣಪ್ಪ, ನಾಳೆಗೆ. ಹಂಗಾರೆ ಅವ್ರಿಗೂ ಫೋನ್ ಗೀನ್ ಮಾಡಿರ್ತಾರೆ ಅಲ್ವಾ? ಹ್ಞೂ ಹ್ಞೂ, ನಾಳೆ ಕೊಟ್ಟೆ ನಂಬರ ಅವ್ರನ್ನೇ. ಅದಕ್ಕೆ ಫೋನ್ ಮಾಡಿ ಅವ್ರಿಗೆ ರಮ್ಮನ್ಗೆ ಅಂದ್ಬಿಟ್ಟು.
ಯಾವತ್ತಿಗೆಪ್ಪ ಮಾನ ಮರೋದಿಲ್ಲ ನಿನಗೆ? ಅವಳು ಹತ್ಕೊಂಬೇಕ ಮುಂಡೆಯ, ಆ ಮನೆ ಹಾಳು ಮುಂಡೆಯ ಹತ್ಕೊಂಬೇಕು ನೀವು. ನಾಚ್ಕಾಯ್ಕು ನಿನ್ ಜನ್ಮಕ್ಕೆ. ನಿಮ್ಮ ಅಣ್ಣನ ಬಿಟ್ಟು ಇನ್ನೊಬ್ಬನ ಕಟ್ಕೊಂಡು ಹೊಡೋಗಳ, ಅವಳು ಬೇರೆ ಹತ್ಕೆ ಅಂತ ಕುಂತವ್ನೆ.
ಓ ಆಯ್ತು, ಸುಮ್ಮನಿರು ಈಗ. ಏ ನೀನೇ ನಿಂಗಡಿ ನೀನು.
ಆಡ್ತೀನಿ ಆಡ್ತೀನಿ ಕಣಪ್ಪ. ನಾನು ಮಾತು ಕೇಳಿದ್ರೆ ಎಲ್ಲ ಸರಿನೇ ಆಗೋದು. ನನ್ನ ಮಾತು ಕೇಳ್ದ ಅದಕ್ಕೆ ಹಿಂಗೆ ಆಳಿಸ್ಕೊಂಡಿರೋದು.
ಸರಿ ಬಿಡು, ಆಯಿತು ಬಿಡಜ್ಜಿ, ಆಯಿತು, ತಲೆಗೆಡ್ಸ್ಕೊಬೇಡ. ಹೇಳಿ ಕತೆ, ನಮ್ಗೆ ಬೇಡ, ನಮಗೆ ನಾವು ಕರ್ಕೊಂಡು ಹೋಗಿಲ್ಲ, ಬೇಡಿಕಂದು ಬಿಡಿ ಅಂತ ಅಂದೆ ನಾನು. ಅವ್ರ ಅಮ್ಮನ್ನೇ ಕಳಿಸ್ಲಿ ಕಳಿಸ್ಲಿ ಬಿಡು ಅಲ್ಲಿಗೆ. ಗೊತ್ತು ಕತೆ ಅವರು ಆ ಹುಡುಗನೂ ಅದೇನೋ ರಿಲೀಸ್ ಆದಂತೆ ಅದುವೇ ಇರ್ಲಂತೆ. ಅದೇನು ಮಾಡ್ಕೊಂಡಾರ ಮಾಡ್ಕೊಳ್ಳ, ನಮಗೇನು? ನಮ್ಮ ನಮ್ಮ ರೋದಿ ಕಳ್ಬಿಟ್ಟು ಹೋದ್ಲೋಳು, ಅವಳನ್ನ ನಮ್ಮ ಮನೆ ಒಳಗೆ ಸೇರ್ಸ್ಕೋಬೇಕು. ಇಷ್ಟೆಲ್ಲ ರಗಳೆ ರಂಪ ಮಾಡ್ಬಿಟ್ಟು ಹೋದೊಳ್ಳ ತಿರ್ಗಾ ಮನೆ ಒಳಗೆ ಸೇರ್ಸ್ಕೊಂಡ್ರೆ ಜನಗಳೇ ನನಗಿಲ್ಲ ಬೇಡಕತೆ. ನನಗೂ ನಾನು ಅಲ್ಲೇ ಮಾತಾಡಿದೆ, ನಿಮ್ಮ ಕಿವಿಗೆ ಹಾಕ್ಬೇಕು ಗುಟ್ನಲ್ಲ ಅವನೆಲ್ಲ ಅಂತ ಅನ್ಕೋತೀರಿ ಅಂದ್ಬಿಟ್ಟು ಕಿವಿಗೆ ಹಾಕಿದ್ದು ಅಷ್ಟೇ. ಸರಿ ಬಿಡು, ಏನಾರು ಮಾಡ್ಕೊಳ್ಳಿ ಬಿಡು, ಇರ್ಲಂತೆ ಎಲ್ಲಾರೇ. ನಮ್ಮ ಮನೆ ಒಳಗೆ ಬೇಡಕತ್ತೆ ಅವಳು. ಅವ್ನು ಗೋವಿಂದ ಏನದ, ಈ ಕತ್ರಸಾಕ್ಬಿಡ್ತೀನಿ ಎದುರುಗಡೆಗೆ ಬಂದ್ರೆ ಅವಳು ಅಂದ. ಇನ್ನು ಮನೆ ಒಳಗಿದ್ದಾಗ ಸುಮ್ಮನೆ ಹತ್ರ ಕರ್ಕ ಬಂದು ಇರ್ಸ್ಕೊಂಡ್ರುವೆ ಇನ್ನು ಜಗಳ ಮಾಡ್ತಾನೆ. ಬೇಡಕ್ಕ ಸುಟ್ಟಿರು, ಹೆಂಗೋ ಇರಲಿ. ಯಾವಳು ಏನು ಮಾಡಕ್ಕಿಲ್ಲಿ ಓಲಂತೆ ಅವ್ರು ಓಲ್ತಾವೋ ಇರ್ತಾಳಂತೆ, ಕಂಡೆಲ್ಲ ಹೋಗೋಕೆ ಇರ್ತಾಳಂತೆ. ಅದಕ್ಕೆ ನಂಬರ್ ಕೊಟ್ಟೆ, ಬಂದು ಕರ್ಕೊಂಡೋಗಿ ನಾಳೆಗೆ ಅಂದ್ರೆ ನಾವು ಬರೋಕಿಲ್ಲ, ನಾವು ಇಷ್ಟ ಈ ಥರ ಈ ಥರ ಹಿಂಗೆಲ್ಲ ಆಯಿತು. ಅವ್ರ ಅವ್ರ ಅಮ್ಮನ ನಂಬರ್ ತಗೊಳ್ಳಿ ಅಂದ್ಬಿಟ್ಟು ಕೊಟ್ಟಿನಿ. ಅವ್ರು ಮಾಡ್ಗಿಡಾರೆ ಹೆಂಗೋ.
ಮಾಡಿ ಮಾಡಿ, ಏನಾರು ಮಾಡ್ಕೊಳ್ಳಿ, ಒಟ್ಟು ನಮ್ಮ ಮನೆ ಒಳಗಂತೂ ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.